ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಏನು ದ್ವಿತೀಯ ಪಿ ಯು ಸಿ ಕನ್ನಡ ವಿಷಯದ ಪ್ರಶ್ನಕೋಶದಲ್ಲಿ ಏನು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಅದೇ ರೀತಿ ಮುಂದುವರೆದಂತೆ ಬಸವಣ್ಣನವರ ವಚನಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಇಲ್ಲಿ ಮುಖ್ಯವಾಗಿ ಬಸವಣ್ಣನವರ ಅಂಕಿತ ನಾಮವನ್ನ ನಾವೆಲ್ಲ ನೆನ್ಪಿಟ್ಕೋಬೇಕು. ಕೂಡಲ ಸಂಗಮದೇವ ಅನ್ನುವಂಥದ್ದು ಶ್ರೀ ಬಸವಣ್ಣನವರ ಏನು ಅಂಕಿತ ನಾಮ ಆಗಿರುತ್ತೆ. ಇಲ್ಲಿ ನಾವು ಗಮನಿಸ್ಬೋದು, ಇದು ಕೂಡಲ ಸಂಗಮದೇವ. ಇನ್ನು ವಚನಗಳ ಈ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ತನು ಯಾವಾಗ ಕರಗಬೇಕು? ತನು ಯಾವಾಗ ಕರಗಬೇಕು? ಈ ಪ್ರಶ್ನೆಗೆ ಉತ್ತರ, ತನು ತನು ಬೆರೆತಾಗ, ತನುಮನ ಬೆರೆತಾಗ, ಮನದನ ಬೆರೆತಾಗ, ಮನಮನ ಬೆರೆತಾಗ. ಕರೆಕ್ಟ್ ಆಗಿರುವಂಥ ಉತ್ತರ ಮನಮನ ಬೆರೆತಾಗ. ಯಾರ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ? ಈ ಒಂದು ಪ್ರಶ್ನೆಗೆ ಉತ್ತರ, ಹಂದೆಯ ಕೈಯಲ್ಲಿ, ಬುದ್ಧಿವಂತನ ಕೈಯಲ್ಲಿ, ಮೂರ್ಖನ ಕೈಯಲ್ಲಿ, ದಡ್ಡನ ಕೈಯಲ್ಲಿ. ಇಲ್ಲಿ ಸರಿಯಾದಂಥ ಉತ್ತರ ಹಂದೆ, ಹಂದೆಯ ಕೈಯಲ್ಲಿ. ಅಂದ್ರೆ ಇಲ್ಲಿ ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಇದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ಆಮೇಲೆ ಮೂರನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ, ಬುದ್ಧಿವಂತನ ಕೈಯಲ್ಲಿ, ಮೂರ್ಖನ ಕೈಯಲ್ಲಿ, ದಡ್ಡನ ಕೈಯಲ್ಲಿ. ಇಲ್ಲಿ ಸರಿಯಾದಂಥ ಉತ್ತರ ಅಂಧಕ, ಅಂದ್ರೆ ಕಣ್ಣು ಕಾಣದೇ ಇರುವಂತವನ ಕೈಯಲ್ಲಿ ಕನ್ನಡಿ ಇದ್ರೂ ಪ್ರಯೋಜನ ಇಲ್ಲ. ಹಾಗೆ ನಾಲ್ಕನೇ ಪ್ರಶ್ನೆ, ಮಾಣಿಕ್ಯ ಇವರ ಕೈಯಲ್ಲಿದ್ದು ಪ್ರಯೋಜನವೇ ಫಲವಿಲ್ಲ. ಮನುಷ್ಯನ ಕೈಯಲ್ಲಿ, ಮರ್ಕಟನ ಕೈಯಲ್ಲಿ, ಮೂರ್ಖನ ಕೈಯಲ್ಲಿ, ದಡ್ಡನ ಕೈಯಲ್ಲಿ. ಇಲ್ಲಿ ನಾಲ್ಕು ಪ್ರಶ್ನೆ ಏನು ಆಪ್ಷನ್ಸ್ ಅಲ್ಲಿ ಸರಿಯಾದಂತಹ ಉತ್ತರ ಮರ್ಕಟನ ಕೈಯಲ್ಲಿ ಏನು ಮಾಣಿಕ್ಯ ಇದ್ದು ಕೂಡ ಪ್ರಯೋಜನ ಇಲ್ಲ. ಅಂದ್ರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ರೆ ಏನು ಪ್ರಯೋಜನ ಇಲ್ಲ. ಐದನೇ ಪ್ರಶ್ನೆ, ಶಿವಪಥವನ್ನು ಅರಿಯದಿದ್ದರೆ ಏನಾಗುವುದು? ಲಿಂಗವಿದ್ದು ಫಲವಿಲ್ಲದಂತೆ, ಬುದ್ಧಿ ಇದ್ದು ಫಲವಿಲ್ಲದಂತೆ, ಹಣವಿದ್ದು ಫಲವಿಲ್ಲದಂತೆ, ಜ್ಞಾನವಿದ್ದು ಫಲವಿಲ್ಲದಂತೆ. ಇಲ್ಲಿ ಸರಿಯಾದಂತಹ ಉತ್ತರ ಲಿಂಗವಿದ್ದು ಫಲವಿಲ್ಲದಂತೆ. ಇದು ಸರಿಯಾದಂತಹ ಉತ್ತರ. ಲಿಂಗ ಇದ್ರೂ ಕೂಡ ಏನು ಪ್ರಯೋಜನ ಆಗಲ್ಲ. ಏನು ಹತ್ತಿ ಉರಿದಡೆ ನಿಲ್ಲಲು ಬಾರದು? ಒಲೆ, ದರೆ, ಕಾಡು, ಮನೆ. ಇಲ್ಲಿ ಒಲೆ, ದರೆ, ಕಾಡು, ಮನೆ. ಇಲ್ಲಿ ಏನು ಹತ್ತಿ ಉರಿದಡೆ ನಿಲ್ಲಲು ಬಾರದು? ಇದಕ್ಕೆ ಸರಿಯಾದಂತಹ ಉತ್ತರ ದರೆ, ಅಂದ್ರೆ ಭೂಮಿ. ಭೂಮಿ ಹತ್ತಿ ಉರಿದ್ರೆ ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಒಲೆ ಹತ್ತಿ ಉರಿದ್ರೆ ಬೇಕಿದ್ರೆ ನಿಲ್ಲಿಸ್ಬೋದು. ಏಳನೇ ಪ್ರಶ್ನೆ, ಇದು ಬಸವಣ್ಣನವರ ಅಂಕಿತನ ವಚನಗಳ ಅಂಕಿತ. ಚನ್ನಮಲ್ಲಿಕಾರ್ಜುನ, ಗುಹೇಶ್ವರ, ಕೂಡಲ ಸಂಗಮದೇವ, ರಾಮನಾಥ. ನಿಮ್ಗೆಲ್ಲ ಗೊತ್ತಿರುತ್ತೆ ಇದು ಉತ್ತರ, ಕೂಡಲ ಸಂಗಮದೇವ.
ಒಲೆ ಹತ್ತಿ ಉರಿದಡೆ ನಿಲ್ಲಲು ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ನೀರು ಏರಿ ನೀರುಂಬಡೆ ಬೇಲಿ ಕೈಯ ಮೇವಡೆ ಎಂಬ ವಚನದಲ್ಲಿ ಬಸವಣ್ಣನವರ ಚಿಂತನೆ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆ, ಶಿವಪಥವನ್ನರಿಯದವರ ಭಕ್ತಿ ನಿರರ್ಥಕತೆ, ನೈಜ ಭಕ್ತಿಯ ಪರಿಶ್ರಮ, ಸಿರಿತನದ ಬಗ್ಗೆ ಮಹತ್ವ. ಈ ನಾಲ್ಕರಲ್ಲಿ ಸರಿಯಾದಂತಹ ಉತ್ತರ ಎಂಟನೇದಕ್ಕೆ ಸರಿಯಾದಂತಹ ಉತ್ತರ ರಕ್ಷಕ್ ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಏನೆಲ್ಲ ತೊಂದರೆ ಆಗುತ್ತೆ, ಅದು ಕರೆಕ್ಟ್ ಆಗಿರುವಂಥ ಉತ್ತರ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕರ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು. ಮೇಲಿನ ವಚನದಲ್ಲಿ ಮೂಡಿಬಂದ ಆಶಯ ಶಿವಪಥವನ್ನರಿಯುವುದು, ಅಂತರಂಗದ ಪರಿಶುದ್ಧತೆಯನ್ನು ಕಾಪಾಡದಿರುವುದು, ಕೂಡಲ ಸಂಗನ ಶರಣನರಿಯದವರ ಕೈಯಲ್ಲಿ ಲಿಂಗ ಕೊಡದಿರುವುದು, ಆಯುಷ್ಯ ರೇಖೆ ಇಲ್ಲದವರ ಕೈಯಲ್ಲಿ ಭವಿಷ್ಯ ನೀಡದಿರುವುದು. ಇಲ್ಲಿ ಒಂಬತ್ತನೇದಕ್ಕೆ ಸರಿಯಾದಂತಹ ಉತ್ತರ ಕೂಡಲ ಸಂಗನ ಶರಣನ ಶರಣರನ್ನ ಅರಿಯದಂಥವರ ಕೈಯಲ್ಲಿ ಲಿಂಗವನ್ನ ಕೊಡದೇ ಇರಬೇಕಾಗತ್ತೆ, ಕೊಡಬಾರ್ದು ಅಂತೇಳಿ ಹೇಳಿದ್ದಾರೆ. ಇಷ್ಟು ನಮ್ಮ ಬಸವಣ್ಣನವರ ವಚನಗಳಿಗೆ ಸಂಬಂಧಪಟ್ಟಂತ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತೆ ಉತ್ತರಗಳು. ಈಗ ಹಾಗೆ ಉರಿಲಿಂಗ ಪೆದ್ದಿಯ ಏನು ವಚನಗಳನ್ನ ಗಮನಿಸ್ತಾ ಹೋಗೋಣ. ಉರಿಲಿಂಗ ಪೆದ್ದಿ ಬಹಳ ಕೇಳುವಂತಹ ಒಂದು ಪ್ರಶ್ನೆ ಅಂತಂದ್ರೆ ಉರಿಲಿಂಗ ಪೆದ್ದಿಯ ಅಂಕಿತನಾಮ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಇದನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತವೇನು ಮೊದಲನೇ ಪ್ರಶ್ನೆನೇ ಇದೆ, ಗ್ಯಾರಂಟಿ ಬರೋ ಚಾನ್ಸಸ್ ಇದು ಜಾಸ್ತಿ ಇರುತ್ತೆ. ಯಾರಿಲ್ಲದೆ ಹಗಲಿಲ್ಲ, ಸೂರ್ಯ ಇಲ್ಲದೆ ಹಗಲುಂಟೆ ಅಯ್ಯ ಅಂತೇಳಿ ಆ ಪದ್ಯದಲ್ಲಿ ಕೇಳುವಂತಹದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದೀವಿ. ಪರುಷದ ಗೃಹದೊಳಗಿದ್ದವನು ಇದನ್ನು ಮಾಡುವುದಿಲ್ಲ ಅಂದ್ರೆ ಇಲ್ಲಿ ಪರುಷ ಅಂದ್ರೆ ಮ್ಯಾಜಿಕಲ್ ಹೋಮ್ ಅಂದ್ರೆ ಎಲ್ಲ ಕೊಡುವಂತ ಮಾಂತ್ರಿಕ ಮನೆಯಲ್ಲಿದ್ದವನು ಬೇರೆ ಬೇರೆ ಕಡೆ ಮನೆ ಮನೆ ತಿರುಗೋದಿಲ್ಲ ಅಂತೇಳಿ ಇಲ್ಲಿ ಮನೆ ಮನೆ ತಿರುಗುವುದು ಸರಿಯಾದ ಉತ್ತರ. ಮಂಗಳಲಿಂಗ ಅಂಗದ ಮೇಲಿದ್ದವನು ಏನನ್ನು ನೆನೆಯುವುದಿಲ್ಲ, ಕೆಟ್ಟದ್ದನ್ನು, ಸಂಪತ್ತನ್ನು, ಅನ್ಯಲಿಂಗವನ್ನು, ದೀಪವನ್ನು. ಅನ್ಯಲಿಂಗವನ್ನು ಸರಿಯಾದಂಥ ಉತ್ತರ. ಮೈ ಮೇಲೆ ಲಿಂಗ ಇಟ್ಕೊಂಡು ಬೇರೆ ಲಿಂಗನ ನೆನೆಯುವಂಥ ಅವಶ್ಯಕತೆ ಅವನಿಗಿರೋದಿಲ್ಲ. ಏನಿಲ್ಲದೆ ಬೆಳಕಿಲ್ಲ, ಗ್ರಹ, ಚಂದ್ರ, ದೀಪ, ನಕ್ಷತ್ರ. ಇಲ್ಲಿ ದೀಪವು ಇಲ್ಲದೆ ಬೆಳಕುಂಟೆ ಅಯ್ಯ ಅಂತ ಕೇಳ್ತಾರೆ. ಇದರಿಂದ ಪರಿಮಳವನ್ನು ಅರಿಯಬಹುದು. ಪುಷ್ಪದಿಂದ, ಫಲದಿಂದ, ಕಾಯಿಯಿಂದ, ಕೊಂಬೆಯಿಂದ. ಪುಷ್ಪದಿಂದ ಪರಿಮಳ, ಹೂವಿನಿಂದ. ಮಹಾಗಣ ನಿರಾಳ ಪರಶಿವನಿಂದ ತೋರಿದ್ದೇನು. ಮಹಾ ಗಣ ನಿರಾಳ ಇಲ್ಲಿ ತೋರಿದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಮಹಾಗಣ ನಿರಾಳ ಪರಶಿವನಿಂದ ತೋರಿದ್ದೇನು? ಇಲ್ಲಿ ಲಿಂಗವನ್ನು ತೋರಿಸುತ್ತೆ ಮುಖ್ಯವಾಗಿ. ಯಾಕೆಂತಂದರೆ ಪ್ರಸಾದ, ಜಂಗಮ ಭಕ್ತಿ ಅದೆಲ್ಲ ಅದಕ್ಕಿಂತ ಮುಖ್ಯವಾಗಿ ನಮ್ಗೆ ಮುಖ್ಯವಾಗಿ ಕಾಣುವಂಥದ್ದು ಮೊದಲನೇ ಅಂಶನೇ ಲಿಂಗ. ಹಾಗಾಗಿ ಲಿಂಗ ಇಲ್ಲಿ ಸರಿಯಾದಂಥ ಉತ್ತರ. ಗುರು ಲಘುವರ್ತನದಲ್ಲಿ ವರ್ತಿಸಿದರೆ ಆಗದು ಆಚಾರ, ಆಗದು ವಿಚಾರ, ಆಗದು ಸದಾಚಾರ, ಆಗದು ಸಮಾಚಾರ, ಆಗದು ಆಚಾರ. ಯಾರು ಅನ್ಯಲಿಂಗವನ್ನು ನೆನೆಯುವುದಿಲ್ಲ. ಶ್ರೀಮಂತಿಕೆ ಇದ್ದವರು, ಮಂಗಳಲಿಂಗ ಅಂಗದ ಮೇಲಿದ್ದವರು, ಕೋಪಗೊಂಡವರು, ದುಃಖಿತರಾದವರು. ಮಂಗಳಲಿಂಗ ಅಂಗದ ಮೇಲೆ ಇದ್ದವರು ಸರಿಯಾದಂಥ ಉತ್ತರ. ಮತ್ತೆ ಆಮೇಲೆ ಗುರು ಹೇಗೆ ವರ್ತಿಸಬಾರದು? ಲಘುವಾಗಿ, ಘನವಾಗಿ, ಆಸೆಯಿಂದ, ದುಃಖದಿಂದ. ಲಘುವಾಗಿ ಗುರು ವರ್ತಿಸಬಾರದು. ಆಮೇಲೆ ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ನು ಅರೆಯಬಹುದೇ ಅಯ್ಯ. ಉರಿಲಿಂಗ ಪದ್ಯ ಈ ವಚನದ ಪ್ರಕಾರ ಹಗಲಿಗೆ ಕಾರಣ ಏನು ಅಂದ್ರೆ ಇಲ್ಲಿ ಹಗಲುಂಟೆ ಅಯ್ಯ, ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ. ಹಗಲಿಗೆ ಕಾರಣ ಇಲ್ಲಿ ದೀಪ, ಪುಷ್ಪ, ಬೆಳಕು, ಸೂರ್ಯ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಹನ್ನೊಂದಕ್ಕೆ ಸೂರ್ಯ ಕರೆಕ್ಟ್ ಆಗಿರುವಂಥ ಉತ್ತರ. ಸೂರ್ಯ ಇಲ್ಲ ಅಂದರೆ ಹಗಲೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಪರಿಸರದೊಳಗೆ ಗೃಹದೊಳಗಿದ್ದು ತಿರುವನೆ ಮನೆ ಮನೆಯ ತೊಳಗಿದ್ದವನು ತೃಷೆಯ ತೃಷೆಯಾಗಲು ಅರಸುವನೇ ಕೆರೆಯುದಕವ. ಈ ವಚನದ ಅನ್ವಯ ಯಾರು ಮನೆ ಮನೆಯನ್ನು ತಿರಿಯನು? ತೊರೆಯೊಳಗಿದ್ದವನು, ಕೆರೆಯೊಳಗಿದ್ದವನು, ಪರಿಷದ ಗೃಹದೊಳಗಿದ್ದವನು, ಜಿನಾಲಯದಲ್ಲಿದ್ದವನು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಪರಿಷದ ಗೃಹದೊಳಗಿದ್ದವನು. ಸೊ ಇಷ್ಟು ನಿಮ್ಮ ಈ ಒಂದು ವಚನಗಳು ಇಬ್ಬರದು, ಬಸವಣ್ಣ ಮತ್ತು ಏನು ಉರಿಲಿಂಗ ಪೆದ್ದಿ ಪ್ರಿಯ ಉರಿಲಿಂಗ ಪೆದ್ದಿ ಇಬ್ಬರ ಏನು ವಚನಗಳಿಗೆ ಸಂಬಂಧಪಟ್ಟಂಥ ಬಹು ಆಯ್ಕೆಯ ಪ್ರಶ್ನೆಗಳು. ಮುಂದಿನ ಪದ್ಯದ ಮತ್ತಷ್ಟು ಬಹು ಆಯ್ಕೆಯ ಪ್ರಶ್ನೆಗಳ ಜೊತೆಗೆ ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ದಯಮಾಡಿ ನಮ್ಮ ವಿಡಿಯೋ ನಿಮಗೆ ಲೈಕ್ ಮಾ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.